ಆ ದೇವ್ರ ಅನ್ನೋ ಒಬ್ನು ಇರೋವರೆಗೂ ಯಾರಿಂದ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ.
ದೇವರು ನಿಜವಾಗ್ಲೂ ದೇವರನ್ನು ನಿಧಾನಂತೀಯ ಸಾಗರ?
ಇದ್ದಾನೆ ಸರ್, ಆ ದೇವರು ಇದ್ದಾನೆ.
ಇಲ್ಲ, ಆ ದೇವ್ರನ್ನೋನೇ ಇಲ್ಲ. ನಿಜವಾಗ್ಲೇ ಆ ದೇವ್ರಿದ್ದಿದ್ರೆ ಕೆಲವರು ಚಿಕ್ಕ ವಯಸ್ಸಲ್ಲೇ ವಿಧವರೇ ಯಾಕಾಗ್ತಿದ್ರು? ಕೆಲವರು ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳೆದುಕೊಂಡು ಯಾಕೆ ಅನಾಥರಾಗ್ತಿದ್ರು?
ಅದು ಅವರ ಕರ್ಮ.
ಕರ್ಮ? ಕರ್ಮ ಅಂದ್ರೆ?
ಅವರು ಹೋಗಿದ್ದ ಜನ್ಮದಲ್ಲಿ ಮಾಡಿಕೊಂಡಿರುವ ಪಾಪಗಳು.
ಆ ನಿನ್ ದೇವರಿಗೆ ಅವರವರ ಪಾಪಗಳಿಂದ ಅವ್ರನ್ನ ಕಾಪಾಡಕ್ಕಾಗಲ್ವಾ?
ಕಾಪಾಡಲ್ಲ.
ಮತ್ತೆಂತವನ್ಗೆ ಯಾಕೋ ಬೇಕು ಪೂಜೆಗಳು ಪುನಸ್ಕಾರಗಳು? ಏಯ್, ಸರಿಯಾಗಿ ನೋಡದೆ ಇರುವವನು ತಂದೆನೇ ಅಲ್ಲ, ಎಲ್ಲರಿಗೂ ಊಟ ಹಿಡ್ದೆ ಅವನು ಅವನ್ ದೇವ್ರೇ ಅಲ್ಲ. ಏ ಸಾಗರ, ನಿಜವಾದ ದೇವ್ರು ಯಾರಂತ ಹೇಳ್ತೀನಿ ನೆನಪಿಟ್ಕೋ. ಗಾಳಿ ದೇವ್ರು, ಅದಿಲ್ಲ ಅಂದ್ರೆ ನಮ್ಗೆ ಉಸಿರಾಡಕ್ಕಾಗಲ್ಲ. ನೀರು ದೇವ್ರು, ಅದಿಲ್ಲ ಅಂದ್ರೆ ನಮ್ಗೆ ಬದುಕೋಕ್ಕಾಗಲ್ಲ. ಅಪ್ಪ ಅಮ್ಮ ದೇವ್ರು, ಅವರಿಲ್ಲ ಅಂದ್ರೆ ನಾವೇ ಇಲ್ಲ. ಅಷ್ಟೇ ಯಾಕೆ, ನಮಗೆ ವಿದ್ಯೆ ಹೇಳ್ಕೊಡೋ ಗುರುಗಳು ದೇವರು, ನನ್ನ ಸುಖ ದುಃಖಗಳಲ್ಲಿ ಕಷ್ಟ ನಷ್ಟಗಳಲ್ಲಿರೋ ಸ್ನೇಹಿತ ಅಂದ್ರೆ ನೀನು. ನೀನ್ ನನಗೆ ಕೊನೆವರೆಗೆ ಇರ್ತೀಯ ಅಂದ್ರೆ ನಂಬ್ತೀನಿ ಹೊರ್ತು ಅವನಿರ್ತಾನೆ ಇವನಿರ್ತಾನೆ ಆ ದೇವ್ರು ಇರ್ತಾನೆ ಅಂದ್ರೆ ನಾನ್ ನಂಬಲ್ಲ.